ಚಿತ್ತನಾಗಿ ನೀನು ನಿನ್ನ ಕರ್ಮವನ್ನು ಆಚರಿಸು. ಇಹದಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಮನಸ್ಸು ರಚನೆಗೊಳಿತು. ಎಚ್ಚರಗೊಳಿಸುತ್ತಿರುವ ನೀನ್ಯಾರು? ಹೇ ಕರ್ಮಯೋಗಿನ್, ನಿನ್ನ ಈಶ್ವರ ರೂಪವನ್ನು ಧರ ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ, ನಾನು ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಬಾರಿ ಜನಿಸಿರುವೆವು. ಅದರ ನೆನಪು ನಿನಗಿಲ್ಲ, ನನಗಿರುವುದು. ನಾನು ಯಾವಾಗ ಅಧರ್ಮವು ಪತನವಾಗುವುದೋ, ಧರ್ಮವು ಅಧರ್ಮ.
ಧರ್ಮ ಸಜ್ಜನರ ಪಾಲನೆ,
ಅರ್ಜುನ, ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ಆಗ ಸಜ್ಜನರ ಪಾಲನೆ, ದುಷ್ಟರ ನಾಶ, ಇದು ನನ್ನ ಅವತಾರದ ಮುಖ್ಯ ಗುರುತುಗಳು.
ಸಜ್ಜನರ ಪಾಲನೆ, ದುಷ್ಟರ ಧರ್ಮ ಸಂಸ್ಥಾಪ ಎಲ್ಲ ಎಲ್ಲ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳು ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಕರುಣಿಸು ಪರಮಾತ್ಮ.
ಅರ್ಜುನ, ನಾನು ಮಾಯಾರೂಪಿ ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪವಾಗಿ ಜೀವಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅದರ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ಶಕ್ತಿಯಿಂದ ಮಾನವನ ಆತ್ಮಶಕ್ತಿಯನ್ನು ರಾಜಪಥದಿಂದ ವಿಕಾಸ ಪಥದಲ್ಲಿ ನಡೆಸುವಂತೆ ಮಾಡುವೆನು. ಅರ್ಜುನ, ಈ ಜಗತ್ತಲ್ಲಿ ನಡೆಯುವ ಅನೇಕ ಉದಯೋನ್ಮುಖ ಪ್ರಭಾವ ಪ್ರಳಯಗಳಿಗೆ ನಾನೇ ಕಾರಣನಾಗಿರುವೆನು. ನಾನು ಸರ್ವಂತರ್ಯಾಮಿಯು, ಸರ್ವ ಪರವಸ್ತುವಾದ ನಾನು. ಈ ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಇಡೀ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು ಧನಂಜಯ. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿ ನನ್ನದು. ದೇವತೆಗಳಲ್ಲಿ ಇಂದ್ರನು, ಶಂಕರನಲ್ಲಿ ರುದ್ರನು, ಋಷಿಗಳಲ್ಲಿ ಭೃಗುವು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮುವೂ ಆಗಿರುವೆನು. ನನ್ನ ವಿಭೂತಿಗಳು ಅನಂತ, ಅಗಣ್ಯ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳೇ ನಡೆದು ಹೋಗುವ ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ